ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಸೀತಾ ಬಂದುಬಿಟ್ಟು ಮಲಗಿಸ್ಕೊಂಡು ಕೂತ್ಕೊಂಡಿರ್ತಾಳೆ. ಅಲ್ಲಿ ರಾಮ್, ಏನು ಇಷ್ಟೊತ್ತಾದರೂ ಮಲಗಿದ್ದೀರಾ ನೀವು ಅಂತ ಕೇಳ್ತಾ ಇರ್ತಾರೆ. ರಾಮ್ ಅವರು ಹೇಳ್ತಾರೆ, ಏನೋ ಒಂಥರ ಫೀಲಿಂಗ್ ನನಗೆ ನಿನ್ನ ತೊಡೆ ಮೇಲೆ ಮಲಗೋಕ್ಕೆ, ಮತ್ತು ಮಗಳ ತೊಡೆ ಮೇಲೆ ಮಲಗೋಕ್ಕೂ ತುಂಬಾ ಇಷ್ಟ, ಸ್ವರ್ಗದಲ್ಲಿ ಇದ್ದವ್ರ ಥರ ಆಗುತ್ತೆ ಅಂತ ರಾಮ್ ಅವರು ಹೇಳ್ತಾರೆ. ಮತ್ತು ಸೀತಾ ಕೇಳ್ತಾ, ಏನು ರಾಮ್, ಏನು ಮಾತಾಡ್ತಾ ಇದ್ದೀರಾ ನೀವು ಅಂತ ಕೇಳ್ತಾ, ಇಲ್ಲ ಹಾಗೇನಿಲ್ಲ ಅಂತ. ಮತ್ತೇನು ಮಗಳ ತೊಡೆ ಮೇಲೆ ಮಲಗ್ತಿದ್ದೆ ಅಂತ ಹೇಳ್ತಾ ಇದ್ದೀರಾ ಅಂತ. ಇಲ್ಲ ಸೀತಾ ಹಾಗಲ್ಲ, ಮಗಳು ಮಲಗಿಸ್ಕೊಳ್ತಾಳೆ ಇವಾಗೂ ಅಂತ ರಾಮ್ ಅವರು ಹೇಳ್ತಾರೆ. ಆಯಿತು, ಮತ್ತು ಎಲ್ಲಿ ಹೋದ್ಲು ಅವಳು ಅಂತ ಕೇಳಿದ ತಕ್ಷಣ ಪ್ರತ್ಯಕ್ಷವಾಗಿಬಿಡ್ತಾಳೆ ಮಗಳು. ಏನು ನೀನು ಎಲ್ಲೋಗಿದ್ದೆ ಅಂತ ಸೀತಾ ಕೇಳ್ತಾಳೆ. ನಾ ಇಲ್ಲೇ ಇದ್ದೆ ಅಂತ ಹೇಳ್ತಾಳೆ. ಮತ್ತು ನಿನ್ನ ರೂಮೆಲ್ಲ ನೀಟಾಗಿ ಇಟ್ಕೊಂಡ್ಯಾ ಅಂತ ಸೀತಾ ಕೇಳ್ತಾಳೆ. ಮತ್ತು ಅವಳು ಚಿನ್ನಮ್ಮ ಕೂಡ ಸರಿ ಹ್ಞೂ ನೀಟಾಗಿಟ್ಟು ಮತ್ತೆ ಆಟ ಆಡಿಸ್ತಿದ್ದೆ ನಾ ಚುಕ್ಕಿನ ಅಂತ. ಹಾಗೆ ಭಾರ್ಗವಿ ಚುಕ್ಕಿ ಜೊತೆ ಆಟ ಆಡಿಸ್ತಾ ಇದ್ದೆ ನಾನು. ಏನು ಆಟ ಆಡಿಸ್ತಾ ಇದ್ದೀಯಾ ಅಂತ ರಾಮ್ ಅವರು, ಭಾರ್ಗವಿ ಚಿಕ್ಕಿನ ಆಟ ಆಡಿಸ್ತಾ ಇದ್ದೀಯಾ ನೀನು? ಹಾಂ, ಮತ್ತು ಆಟ ಆಡೋ ಟೈಮಲ್ಲಿ ಆಟ ಆಡಬೇಕು, ಇವಾಗ ಮಲಗೋ ಟೈಮ್ ಮಲಗಬೇಕು ಅಂತ ಮಗು ಕೂಡ ಹೇಳುತ್ತೆ. ಆವಾಗ ಸೀತಾ ಬಂದುಬಿಟ್ಟು, ರಾಮ್ ಮಲಗಿ ನಡ್ರಿ, ಹೊತ್ತಾಗಿಲ್ವ ನಿಮಗೆ ಅಂತ ಸೀತಾ ಹೇಳ್ತಾಳೆ. ಆವಾಗ ರಾಮ್ ಅವರು ಮತ್ತು ಸೀತಾ ಮಲ್ಗಕ್ಕಂತ ಬೆಡ್ಡೆಲ್ಲ ಕ್ಲೀನಾಗಿ ಮಾಡಿಕೊಂಡು ಮಲ್ಕೊಳ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ಚಿನ್ನಮ್ಮ ಬಂದುಬಿಟ್ಟು ಅವ್ರ ಮಗಳು ಹೇಳ್ತಾಳೆ, ಸೀತಮ್ಮ ನಮಗಷ್ಟೇ ಅಂತ ಈ ಕಡೆ ಹೇಳ್ತಾ ಇರ್ತಾಳೆ. ರಾಮ್ ಅವರು ಇಲ್ಲ, ನಮ್ಮ ವೈಫ್ ಅವಳು ಅಂತ ರಾಮ್ ಅವರು ಕೂಡ ಹೇಳ್ತಾ ಇರ್ತಾರೆ. ಇಬ್ಬರು ತುಂಬಾ ತೂಯ್ಟೆ ಮಾಡಿ ಮಾತಾಡ್ತಾ ಇರ್ತಾರೆ. ರಾಮ್ ಅವ್ರಿಗೆ ಹೇಳ್ತಾಳೆ ಚಿನ್ನಮ್ಮ, ಅವ್ರ ಮಗಳು ಹೇಳ್ತಾಳೆ, ನೋಡು ನಮ್ಮಮ್ಮ ಅಷ್ಟೇ ಅವಳು, ನಿನ್ನ ಕೈಯೆಲ್ಲ ಹಾಕಬೇಡ ಅಂತ ರಾಮ್ ಅವ್ರಿಗೆ ಅವ್ರ ಮಗಳು ಹೇಳ್ತಾಳೆ. ಸೀತಾ, ಇಬ್ಬರು ಒಂದೇ ಇದರಲ್ಲಿದ್ರಲ್ಲ, ಯಾಕೆ ನೀವು ಬೇರೆ ಬೇರೆ ಆಗಿಬಿಟ್ರಿ ಅಂತ ಕೇಳ್ತಾಳೆ ಸೀತಮ್ಮ. ಆ ಥರ ಏನಿಲ್ಲ ಅಪ್ಪ, ನಾವು ಯಾವತ್ತಿದ್ರೂ ಒಂದೇ ಪಾರ್ಟಿ ಅಂತ ಹೇಳ್ತಾರೆ. ಇದೇ ಇವತ್ತಿನ ಎಪಿಸೋಡ್ ಆಯಿತು. Thank you for watching, keep support, thank you. ಮತ್ತು ಯಾವುದಾದ್ರು ವಿಡಿಯೋ ಬೇಕಾದರೆ ಕಮೆಂಟ್ ಮಾಡಿ. Thank you so much.